24 ವರ್ಷದ ಕೇರಳ ಯುವತಿಗೆ ಕರುಣೆಯನ್ನ ತೋರದೆ ಮರಣದಂಡನೆಯನ್ನ ವಿಧಿಸಿದ ಕೋರ್ಟ್. ಹಾಗಾದ್ರೆ ಆಕೆ ಮಾಡಿದ ತಪ್ಪೇನು? ಕೇರಳದ ಯುವತಿ ಗ್ರೀಷ್ಮಾಗೆ ನೆಯ್ಯಟ್ಟಿಂಕರಂಗೆ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಲಯ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿದೆ. ಅಪರಾಧ ನಡೆದು ಸುಮಾರು 2 ವರ್ಷಗಳ ನಂತರ ಶರೋನ್ ರಾಜ್ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ 24 ವರ್ಷದ ಗ್ರೀಷ್ಮಾಗೆ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಲಯ ಸೋಮವಾರ ಮರಣದಂಡನೆಯನ್ನ ವಿಧಿಸಿದೆ. ಗ್ರೀಷ್ಮಾ ಪ್ರಿಯಕರನಿಗೆ ಜ್ಯೂಸ್ನಲ್ಲಿ ವಿಷವನ್ನ ಬೆರೆಸಿ ಆತನನ್ನ ಕೊಲೆ ಮಾಡಿರುವಂಥದ್ದು ಸಾಬೀತಾಗಿದೆ. ಕೊಲೆ ಮಾಡಲು ಸಹಾಯ ಮಾಡಿದ ಪ್ರಕರಣದ ಮೂರನೇ ಆರೋಪಿ ಗ್ರೀಷ್ಮಾ ಚಿಕ್ಕಪ್ಪ ನಿರ್ಮಲ ಕುಮಾರನ್ ನಾಯರ್ಗೆ 3 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಪ್ರಕರಣದ ಎರಡನೇ ಆರೋಪಿ ಎಂದು ಹೇಳಲಾದಂತಹ ಗ್ರೀಷ್ಮಾ ತಾಯಿ ಸಿಂಧುವನ್ನ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಖಲಾಸೆಗೊಳಿಸಲಾಗಿದೆ. 23 ವರ್ಷದ ಬಿಎಸ್ಸಿ ರೇಡಿಯಾಲಜಿ ವಿದ್ಯಾರ್ಥಿಯಾಗಿರುವಂತಹ ಶರೋನ್ ರಾಜ್ ಅಕ್ಟೋಬರ್ 14, 2022ರಂದು ತೀವ್ರ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಕೆಲ ದಿನಗಳ ನಂತರ ಅವರು ಮೃತಪಟ್ಟಿದ್ರು. ಪ್ಯಾರಾಕ್ವಾಟ್ ಡೈನೋಕ್ರಾರ್ ಅನ್ನುವಂತಹ ಆಯುರ್ವೇದಿಕ್ ಔಷಧಿಯೊಂದಿಗೆ ಬೆರೆಸಿದ ವಿಷವನ್ನ ಸೇವಿಸಿದ ನಂತರ ಶರೋನ್ನ ಯಕೃತ್ ಹಾಗೆ ಮೂತ್ರಪಿಂಡ ಮತ್ತು ಶ್ವಾಸಕೋಶಗಳಿಗೆ ತೀವ್ರ ಹಾನಿಯಾಗಿತ್ತು. 11 ದಿನಗಳ ನಂತರ ಬಹು ಅಂಗಾಂಗ ವೈಫಲ್ಯದಿಂದ ಅವರು ಮೃತಪಟ್ಟಿದ್ದಾರೆ. ನಂತರ ಆತನ ಗೆಳತಿ ಗ್ರೀಷ್ಮಾ ಮಾರಕ ಮಿಶ್ರಣ ನೀಡಿದ ಶರೋನ್ ಮೃತಪಟ್ಟಿರುವಂಥದ್ದು ಕೂಡ ತಿಳಿದು ಬಂದಿದೆ. ಮೊದಲು ಶರೋನ್ರನ್ನ ಪ್ರೀತಿ ಮಾಡ್ತಾ ಇದ್ದಂತಹ ಗ್ರೀಷ್ಮಾ ನಂತರ ಒಳ್ಳೆಯ ಪ್ರಪೋಸಲ್ ಬಂದ ಕಾರಣ ಶರೋನ್ರನ್ನ ದೂರ ಇಟ್ಟಿದ್ಲು. ಹೀಗಿದ್ದು ಕೂಡ ಶರೋನ್ ಮದುವೆಯಾಗಲು ಒತ್ತಾಯಿಸ್ತಾ ಇದ್ದ ಕಾರಣ ಕನ್ಯಾಕುಮಾರಿಯಲ್ಲಿರುವಂತಹ ರಾಮಮರ್ಮಂಚಿರೈನಲ್ಲಿರುವಂತಹ ತನ್ನ ಮನೆಗೆ ಶರೋನ್ ರಾಜನ್ನ ಕರೆಸಿ ಪ್ರಬಲವಾದ ಕಳೆನಾಶಕವಾದ ಪ್ಯಾರಾಕ್ವಾಟ್ ಹಾಗೆ ಆಯುರ್ವೇದಿಕ್ ಟಾನಿಕ್ನ ಮಾರಕ ಮಿಶ್ರಣವನ್ನ ಬೆರೆಸಿ ವಿಷಪ್ರಾಶನ ಮಾಡಿರುವಂಥದ್ದು ಬಯಲಾಗಿದೆ. ಆರಂಭಿಕ ತನಿಖೆಯಲ್ಲಿ ಶರೋನ್ ಕುಟುಂಬವು ಗ್ರೀಷ್ಮಾಳನ್ನ ಪದೇ ಪದೇ ಸಂಪರ್ಕಿಸಿ ಆತ ಏನು ಕೊಟ್ಟಿದ್ದಾಳೆ ಎನ್ನುವುದನ್ನ ವಿಚಾರ ಮಾಡ್ತಾ ಇದ್ದರು. ಆದರೆ ಶರೋನ್ ಸತ್ಯವನ್ನ ಬಹಿರಂಗಪಡಿಸಿರಲಿಲ್ಲ. ಮೊದಲೇ ಬಹಿರಂಗಪಡಿಸಿದ್ರೆ ಆತನ ಜೀವವನ್ನ ಉಳಿಸಬಹುದಿತ್ತು ಅಂತ ಪೊಲೀಸರು ತಿಳಿಸಿದ್ದಾರೆ. ನ್ಯಾಯಾಲಯದಲ್ಲಿ ಗ್ರೀಷ್ಮಾ ಅವರನ್ನ ಹಲವಾರು ಆರೋಪಗಳ ಅಡಿಯಲ್ಲಿ ತಪ್ಪಿತಸ್ಥರೆಂದು ಘೋಷಣೆ ಮಾಡಲಾಗಿದೆ. ಅವುಗಳಲ್ಲಿ ಸೆಕ್ಷನ್ಸ್ 302 ಹಾಗೆ 328 ಇತರ ಹಾನಿಕಾರಕ ವಸ್ತುಗಳನ್ನು ಬಳಸಿ ವ್ಯಕ್ತಿಗೆ ಹಾನಿ ಉಂಟು ಮಾಡಿರುವಂಥದ್ದು ಹಾಗೆ 364 ಮತ್ತು 203 ಸೇರಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.